ರಾಜ್ಯದಲ್ಲಿ ಭೂ ಸ್ವಾಧೀನ ಹೆಸರಿನ ಅಲ್ಲಿ ರೈತರಿಗೆ ಸರ್ಕಾರ ನಿರಂತರ ಶೋಷಣೆ ಮಾಡುತ್ತಿದೆ ಎಂದು ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ಅಬ್ಬನಿ ಶಿವಪ್ಪ ನುಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಾತನಾಡಿ, ನಿರಂತರ 3 ವರ್ಷದಿಂದ ಭೂ ಸ್ವಾಧೀನ ವಿರುದ್ಧ ದೇವನಹಳ್ಳಿ ಹೋರಾಟ ಮಾಡಿದ ಪ್ರತಿಫಲ ಸಿಎಂ ರವರು ಭೂ ಸ್ವಾಧೀನ ಕೈ ಬಿಡುತ್ತೇವೆ ಎಂದರು. ಆದರೆ ಅವರ ಮಾತುಗಳಿಗೆ ಅಧಿಕಾರಿಗಳು ಬೆಲೆ ಕೊಡುತ್ತಿಲ್ಲ. ಭೂಮಿಗೆ ಬೆಲೆ ನಿಗದಿ ಮಾಡಿ ರೈತರಿಗೆ ನೋಟಿಸ್ ನೀಡುತ್ತಿದ್ದಾರೆ. ಸಿಎಂಗೆ ನನ್ನ ಪ್ರಶ್ನೆ, ಸರ್ಕಾರದಲ್ಲಿ ಕಿಮ್ಮತ್ತು ಕೊಡದ ಅಧಿಕಾರಿಗಳು ಇದ್ದಾರೆ ಎಂದು ನುಡಿದರು. ಇವರಿಂದಲೇ ಮುಂದಿನ ದಿನಗಳಲ್ಲಿ ಕೆಟ್ಟ ಹೆಸರು ಬರುತ್ತದೆ ಎಂದರು. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ಅಬ್ಬಣಿ ಶಿವಪ್ಪ, ಜಿಲ್ಲಾ ಉಪಾಧ್ಯಕ್ಷ ವಿಕೆ ಸತ್ಯನಾರಾಯಣ, ಕಾರ್ಯದರ್ಶಿ ಆರ್ಎಂಜೆ ಅಶ್ವತ್ಥ, ಪ್ರಧಾನ ಕಾರ್ಯದರ್ಶಿ ನರಸಿಂಹರೆಡ್ಡಿ, ತಾಲ್ಲೂಕು ಅಧ್ಯಕ್ಷ ಶ್ರೀನಿವಾಸ್.
ನೋಟಿಫಿಕೇಶನ್ ಮಾಡಿದರೆ ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕು ಅಂತ ನಾವು ಈ ಸಮಯದಲ್ಲಿ ಅವರಿಗೆ ಒತ್ತಾಯ ಮಾಡ್ತಾ ಇದ್ವಿ. ಜೊತೆಗೆ ರೈತರಿಗೆ ಸಂಬಂಧಪಟ್ಟಂಥ ಏನು ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ಇವತ್ತು 3.5ರಿಂದ 4 ಲಕ್ಷ ರೂಪಾಯಿ ಏನು ಬೋರ್ವೆಲ್ ಹಾಕಿರೋದಲ್ಲದೆ, ಅವನು ಪಂಪ್ ಸೆಟ್ ಅಳವಡಿಸೋದಲ್ಲದೆ ವಿದ್ಯುತ್ ಸಂಪರ್ಕ ಪಡೆಯೋದಕ್ಕೆ 3.5ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡುವಂಥ ಪ್ರಮೇಯನ ಇವತ್ತು ನೀವು ಸೃಷ್ಟಿ ಮಾಡಿದ್ದೀರಿ. ಸ್ವಯಂ ಆರ್ಥಿಕ ಯೋಜನೆ ಅಂತೇಳಿ ನೀವೇ ಮಾಡಿ ಇವತ್ತು ನಾವೇ ಕಂಬ ತರಬೇಕು, ನಾವೇ ವೈರ್ ತರಬೇಕು, ನಾವೇ ಟ್ರಾನ್ಸ್ಫಾರಮ್ ತರಬೇಕು, ಎಲ್ಲ ತಗೊಂಬಂದು ನಾನು ಅಳವಡಿಸಿದ ಮೇಲೆ ಅವೆಲ್ಲ ವಸ್ತುಗಳು ಇಲ್ಲ ಹಾಕಿದ್ದಾರೆ. ಈ ರೀತಿಯಾದಂಥ ಸರ್ಕಾರ ಮಾಡುವುದಾದರೆ ನೀವೇನಕ್ಕೆ ಅಧಿಕಾರದಲ್ಲಿದ್ದೀರಿ? ನನ್ನ ಹೆಸರು ಅಬ್ನಿ ಶಿವಪ್ಪ ಅಂತ, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನಿವತ್ತು ರಾಜ್ಯದಲ್ಲಿ ಭೂ ಸ್ವಾಧೀನದ ಹೆಸರಿನಲ್ಲಿ ರೈತರನ್ನ ನಿರಂತರವಾಗಿ ಶೋಷಣೆ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ದೇವನಹಳ್ಳಿಯಲ್ಲಿ ಸುಮಾರು 3 ವರ್ಷಗಳ ಕಾಲ ಹೋರಾಟ ಮಾಡಿದ್ವಿ. ಆ ಹೋರಾಟದ ಪ್ರತಿಫಲವಾಗಿ ಆ ಹೋರಾಟಕ್ಕೆ ಮಣಿದು ಮುಖ್ಯಮಂತ್ರಿಗಳು ಅದನ್ನು ಕೈ ಬಿಡ್ತೀವಿ, ಭೂ ಸ್ವಾಧೀನನ ಕೈ ಬಿಡ್ತೀವಿ ಅಂತ ಹೇಳಿದರು. ಆದರೆ ಅವರ ಮಾತಿಗೂ ಮೀರಿ ಇವತ್ತು ಅಧಿಕಾರಿಗಳು ಏನು ಈ ಬೆಲೆ ನಿಗದಿ ಮಾಡೋದಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅಲ್ಲಿಗೆ ಮುಖ್ಯಮಂತ್ರಿಗಳಿಗೂ ಬೆಲೆ ಕೊಡದೇ ಇರುವಂಥ ಅಧಿಕಾರಿಗಳು ಈ ರಾಜ್ಯದಲ್ಲಿ ಈ ಆಡಳಿತದಲ್ಲಿ ಇದ್ದಾರೆ ಅನ್ನೋದನ್ನು ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ.
ಮುಖ್ಯಮಂತ್ರಿಗಳಿಗೆ ನಾವೊಂದು ಪ್ರಶ್ನೆ ಮಾಡಬೇಕಾಗಿದೆ. ನಿಮಗೂ ಸಹ ಸರ್ಕಾರದಲ್ಲಿ ಕಿಮ್ಮತ್ತಿಲ್ವಾ? ನಿಮ್ಮ ಮಾತಿಗೂ ಕಿಮ್ಮತ್ತು ಕೊಡದೇ ಇರುವಂಥ ಅಧಿಕಾರಿಗಳು ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಬೆಂಗಳೂರು ಸುತ್ತಮುತ್ತ ಬಿಟ್ಟರೆ ಬೇರೆ ಎಲ್ಲೂ ಭೂ ಸ್ವಾಧೀನ ಆಗ್ತಾ ಇಲ್ಲ. ಆಮೇಲೆ ಎಲ್ಲೂ ಕಾರ್ಖಾನೆಗಳನ್ನ ಏನು ಕಾರ್ಖಾನೆಗಳು ಮಾಡೋದಕ್ಕೆ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ. ಬೆಂಗಳೂರು ದೇವನಹಳ್ಳಿ ಮಾಡ್ತಾರೆ, ಕೋಲಾರ ಮಾಡ್ತಾರೆ, ಚಿಂತಾಮಣಿ ಮಾಡ್ತಾರೆ, ಮತ್ತು ಆ ಕಡೆ ಆನೇಕಲ್ ಮಾಡ್ತಾರೆ, ಮತ್ತು ಈ ಸುತ್ತಮುತ್ತ ಮಾಡ್ತಾ ಇರೋದು, ಮತ್ತು ಹೊಸಕೋಟೆ ಮಾಡ್ತಾರೆ. ಆದರೆ ನಾವು ಹೇಳುವಂಥ ಪ್ರಶ್ನೆ, ಬಾಗೇಪಲ್ಲಿಯಲ್ಲಿ ಸರ್ಕಾರಿ ಭೂಮಿಗಳೇ ಬೇಕಾದಷ್ಟಿದೆ, ಯಾಕೆ ಬಾಗೇಪಲ್ಲಿಯಲ್ಲಿ ಮಾಡಲ್ಲ? ಗುಲ್ಬರ್ಗದಲ್ಲಿ ಬೇಕಾದಷ್ಟು ಸರ್ಕಾರಿ ಭೂಮಿಯನ್ನೇ ಸಿಗ್ತದೆ, ಯಾಕೆ ನೀವು ಅಲ್ಲಿ ತಗೊಂಡು ಅಲ್ಲಿನ ಜನರಿಗೂ ಉದ್ಯೋಗ ಕೊಡೋದಕ್ಕೆ ಯಾಕೆ ಗಮನ ಕೊಡೋದಿಲ್ಲ? ಜೊತೆಗೆ ಏನು ಬೀದರ್ ಇರ್ಬೋದು, ಉತ್ತರ ಕರ್ನಾಟಕದ ನಾನಾ ಜಿಲ್ಲೆಗಳಲ್ಲಿರ್ಬೋದು, ಯಾಕೆ ನೀವು ಮಾಡ್ತಿಲ್ಲ? ಇದೊಂದು ರಿಯಲ್ ಎಸ್ಟೇಟ್ ದಂಧೆಯಾಗಿ ನೀವು KIADBನ ಬಳಸ್ಕೊತಾ ಇದ್ದೀರಾ. ನಿರಂತರವಾಗಿ ಇವತ್ತು ಆನೇಕಲ್ಲಲ್ಲೂ ಹೋರಾಟ ಪ್ರಾರಂಭ ಆಗಿದೆ, ಆ ಕಡೆ ಮಾಗಡಿಯಲ್ಲಿ ಹೋರಾಟ ಪ್ರಾರಂಭ ಆಗಿದೆ, ಆ ಕಡೆ ನೆಲಮಂಗಲದಲ್ಲಿ ಹೋರಾಟ ಪ್ರಾರಂಭ ಆಗಿದೆ, ನಾಗಮಂಗಲದಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ಹೀಗೆ ನಿರಂತರವಾಗಿ ಭೂಸ್ವಾಧೀನದ ವಿರುದ್ಧವಾಗಿ ಹೋರಾಟ ನಡೀತಾನೆ ಇದೆ. ಇದರ ಜೊತೆ ಜೊತೆಯಲ್ಲೇ ಏನಿವತ್ತು ಸರ್ಕಾರ ನಮ್ಮ ದೇವನಹಳ್ಳಿ ಇದನ್ನು ಚನ್ನರಾಯಪಟ್ಟಣ ಇದನ್ನು ವಾಪಸ್ ಪಡಿತೀವಿ ಅನ್ನೋದನ್ನು ಸಹ ಇವತ್ತಿಗೂ ಡಿನೋಟಿಫಿಕೇಶನ್ ಮಾಡಿಲ್ಲ. ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುವಂಥ ಪ್ರಮೇಯ ನೀವೇ ತಂದು ಕೊಡ್ತಾ ಇದ್ದೀರಿ. ಏನು ನಿಮ್ಮ ಮಾತಿನಂತೆ ನೀವು ವಾಪಸ್ ಪಡೀಬೇಕು, ಏನು ಡಿನೋಟಿಫಿಕೇಶನ್ ಮಾಡಬೇಕು, ಏನು ಆ ಭೂಮಿನ ನೋಟಿಫಿಕೇಶನ್ ಮಾಡಿದರೆ ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕು ಅಂತ ನಾವು ಈ ಸಮಯದಲ್ಲಿ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ರೈತರಿಗೆ ಸಂಬಂಧಪಟ್ಟಂಥ ಏನು ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ಇವತ್ತು 3.5ರಿಂದ 4 ಲಕ್ಷ ರೂಪಾಯಿ ಏನು ಬೋರ್ವೆಲ್ ಹಾಕಿರೋದಲ್ಲದೆ, ಅವನು ಪಂಪ್ ಸೆಟ್ ಅಳವಡಿಸೋದಲ್ಲದೆ ವಿದ್ಯುತ್ ಸಂಪರ್ಕ ಪಡೆಯೋದಕ್ಕೆ 3.5ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡುವಂಥ ಪ್ರಮೇಯನ ಇವತ್ತು ನೀವು ಸೃಷ್ಟಿ ಮಾಡಿದ್ದೀರಿ. ಸ್ವಯಂ ಆರ್ಥಿಕ ಯೋಜನೆ ಅಂತೇಳಿ ನೀವೇ ಮಾಡಿ ಇವತ್ತು ನಾವೇ ಕಂಬ ತರಬೇಕು, ನಾವೇ ವೈರ್ ತರಬೇಕು, ನಾವೇ ಟ್ರಾನ್ಸ್ಫಾರಮ್ ತರಬೇಕು, ಎಲ್ಲ ತಗೊಂಬಂದು ನಾನು ಅಳವಡಿಸಿದ ಮೇಲೆ ಅವೆಲ್ಲ ವಸ್ತುಗಳು ಬಿಲ್ ಹಾಕಿರುತ್ತೆ. ಈ ರೀತಿಯಾದಂಥ ಸರ್ಕಾರ ಮಾಡುವುದಾದರೆ ನೀವೇನಕ್ಕೆ ಅಧಿಕಾರದಲ್ಲಿದ್ದೀರಿ?